ಸ್ನೇಹಿತರೆ ನಮಸ್ಕಾರ. ಇವತ್ತು Vivo Y12 ಮಾಡಲು ಪ್ಯಾಟರ್ನ್ ಮತ್ತು FRP ಯಾವ ರೀತಿ ರಿಮೂವ್ ಮಾಡೋದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು MTK chipset ಆಗಿರುತ್ತೆ. UMT MTK 0.9 version use ಮಾಡ್ತಾ ಇದ್ದೀನಿ. ಫಾರ್ಮ್ಯಾಟ್ ಫಂಕ್ಷನ್ಸಲ್ಲಿ ಸೇವ್ ಫಾರ್ಮ್ಯಾಟ್ ಪ್ಲಸ್ FRPನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪ್ರೀ ಲೋಡೆಡ್ ಎಕ್ಸ್ಪ್ಲಾಯ್ಟ್ ಅಂತ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ವಿವೋ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಂತರ ಎಕ್ಸಿಕ್ಯೂಟ್ ಕೊಡಿ. ಓಕೆ, ಈಗ ಫೋನನ್ನು ವಾಲ್ಯೂಮ್ ಪ್ಲಸ್ ಮತ್ತು ಮೈನಸ್ ಎರಡು ಬಟನನ್ನು ಪ್ರೆಸ್ ಮಾಡಿಕೊಂಡು ನೀವು USB ಕೇಬಲನ್ನು ಫೋನ್ಗೆ ಕನೆಕ್ಟ್ ಮಾಡಿ. ವಿತಿನ್ 1 ಮಿನಿಟಲ್ಲಿ ನಿಮಗೆ ಪಾಸ್ವರ್ಡ್ FRP ಅನ್ನೋದು ಎರಡು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ನೋಡಿ, ಕನೆಕ್ಟ್ ಆಯಿತು, ರಿಮೂವ್ ಆಗ್ತಾಯಿದೆ. ಸೊ ಇದರಲ್ಲಿ ಯಾವುದೇ ರೀತಿಯ ಡೆಡ್ ರಿಸ್ಕ್ ಅನ್ನೋದು ಇರಲ್ಲ. ನಾನು ಪ್ರತಿಯೊಂದು ಫೋನು ಟ್ರೈ ಮಾಡಿದ್ದೀನಿ. ಇದು ನಾನು ಓನಾಗಿ ಮಾಡಿ ಪ್ರಾಕ್ಟಿಕಲಾಗಿ ಮಾಡಿ ನಂತರ ನಿಮಗೆ ಇದು ಪೋಸ್ಟ್ ಮಾಡ್ತಾಯಿದ್ದೀನಿ. ಆರಾಮಾಗಿ ಮಾಡಿ ನೋಡಿ. FRP ಅನ್ನೋದು ಕಂಪ್ಲೀಟ್ ರಿಮೂವ್ ಆಯಿತು. ಈಗ ಸೆಟಪ್ ಮಾಡ್ಕೊಬೇಕಷ್ಟೇ ನೀವು. ಎಲ್ಲ ನೆಕ್ಸ್ಟ್ ನೆಕ್ಸ್ಟ್ ಸೆಟಪ್ ಮಾಡ್ಕೊಳ್ಳಿ ಅಷ್ಟೇ. ಸ್ನೇಹಿತರೆ, Vivo Y12 ಮಾಡಲು ಪ್ಯಾಟರ್ನ್ ಆಗಿರ್ಬೋದು, FRP ಆಗಿರ್ಬೋದು, ತುಂಬ ಜನ ರಿಮೂವ್ ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ದಾರೆ. ಬಟ್ ಕನ್ನಡದಲ್ಲಿ ಯಾರೂ ಹಾಕ್ತಾಯಿಲ್ಲ. ಸೊ ತುಂಬ ಜನ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಹಾಕ್ತಾಯಿದ್ದಾರೆ. ಸೊ ನಮ್ಮ ಕನ್ನಡಿಗರಿಗೋಸ್ಕರ, ಅವ್ರಿಗೆ ಸ್ಪಷ್ಟವಾಗಿ ಅರ್ಥ ಆಗಬೇಕು ಅನ್ನೋ ರೀಸನ್ಗೋಸ್ಕರ, ಅವ್ರಿಗೆ ಸ್ವಲ್ಪ ಎಜುಕೇಟ್ ಮಾಡಬೇಕು ಅನ್ನೋ ರೀಸನ್ಗೋಸ್ಕರ ನಾನು ಈ ವಿಡಿಯೋಸ್ನ ಮಾಡಿ ನಮ್ಮ ಕನ್ನಡಿಗರಿಗೋಸ್ಕರ ಹಾಕ್ತಾಯಿದ್ದೀನಿ. ಸೊ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ಸೊ ಕಂಪ್ಲೀಟ್ ಆಯ್ತು ನೋಡಿ ಸೆಟಪ್ಪು, 100% ಸಕ್ಸಸ್ಫುಲ್ ಆಯಿತು. Thank you, thank you for watching this video, friends. ಇದೇ ರೀತಿ ಸಪೋರ್ಟ್ ಮಾಡಿ.